ಸ್ನೇಹಿತರೆ, ನಾವು ಇವತ್ತು ಹೊರ್ತಿ ಜಾತ್ರೆಯಲ್ಲಿದ್ದೀವಿ. ಹೊರ್ತಿ ಜಾತ್ರೆ ಕಿಲ್ಲಾರ್ ತಳಿಯ ರಾಸುಗಳಿಗೆ ಹೇಳಿ ಮಾಡಿಸಿದ ಜಾತ್ರೆ. ಅಲ್ಲಿ ವಿಶೇಷವಾಗಿ ಇವತ್ತು ನಾವು ಗಿರ್ ತಳಿಯ ಆಕಳುಗಳನ್ನು ನೋಡ್ತಾ ಇದ್ದೀವಿ. ಗಿರ್ ತಳಿಯ ರೆಗ್ಯುಲರ್ ವ್ಯಾಪಾರಸ್ಥರಾದ Ramesh utagi ಅವರು ನಮ್ಮ ಜೊತೆ ಇದ್ದಾರೆ. ಈಗ ಅವರೊಂದಿಷ್ಟು ಗಿರ್ ತಳಿಯ ಆಕಳುಗಳನ್ನು ತಗೊಂಡು ಬಂದಿದ್ದಾರೆ ಇಲ್ಲಿಗೆ ಹೊರ್ತಿ ಜಾತ್ರೆಗೆ. ಬನ್ನಿ ಮಾತಾಡ್ಸೋಣ, ಈ ಸಲ ಏನು ವಿಶೇಷ ತೊಗೊಂಡು ಬಂದಿದ್ದಾರೆ ಅಂತೇಳಿ ಮಾತಾಡೋಣ. ನಮಸ್ಕಾರ ರಮೇಶ್ ಸಾಹೇಬ್ರೆ.
ನಮಸ್ಕಾರ ಸರ್.
ನಮಸ್ಕಾರ ಸರ್, ಹೆಂಗದಿರಿ? ಆರಾಮ?
ಆರಾಮ್ ನೋಡಿ ಸರ್.
ಹಾಂ, ಏನಂತದ ವ್ಯಾಪಾರ ನಡೆದ್ರಿ?
ವ್ಯಾಪಾರ ಹಂಗೆ ಸಣ್ಣಗೆ ನಡ್ದಾರ ಸರ್.
ಎಷ್ಟು ತೊಗೊಂಡು ಬಂದಿರಿ ಈ ಸಲ?
ಈ ಸಲ ಒಂದು 9 ಮಂದಿರಿ ಸರ್.
9 ಆಕಳು ತೊಗೊಂಡು ಬಂದಿರಿ.
ಹ್ಞೂ, ಎಲ್ಲ ಗಿರಿ ಸರ್.
ಎಲ್ಲ ಗಿರಿ? ಎಲ್ಲ ಗಿರ್ರಿ.
ಹ್ಞೂ,
ಏನು ಈ ಸಲದ ವಿಶೇಷತೆ ಏನದ, ರೇಟ್ ಹೆಂಗದ ಒಂದೊಂದು ಸಲ ಹೇಳ್ರಲ್ಲ ನಮ್ಮ ವೀಕ್ಷಕರಿಗೆ.
ರೇಟ್ ಆದವ್ರಿ, ಬದುಕಿದ್ದಂಗೆ ಅದಾವ್ರಿ. ಕ್ವಾಲಿಟಿ ಚಲೋ ಇತ್ತಂದ್ರೆ ಅದಕ್ಕೆ ರೇಟ್ ಅದಾವ್ರಿ.
ಹಾಂ, ಕ್ವಾಲಿಟಿ ಮೇಲೆ ರೀ.
ಹ್ಞೂ, ಕ್ವಾಲಿಟಿ ಮೇಲೆ ರೀ. ಹಾಂ, ಕ್ವಾಲಿಟಿ ಮೇಲೆ ರೀ. ಈ ವರ್ಷ ಒಂಜರ ಮಳಿದ ಒಂಜರ ತೊಂದರೆ ಐತಲ್ರಿ.
ಹಾಂ, ಮಳೆ ಕಡಿಮೆ ಆಗಿ ಜಾತ್ರೆ ಹೆಂಗೆ ಅನಿಸ್ತದ್ರಿ?
ಹಾಂ,
ಮೊದಲು
ಮೊದಲಿಂದು ಅಂದ್ರು ಜಾತ್ರೆ ಟೀಕೆ ನಡ್ದವ್ರಿ.
ಟೀಕೆ ನಡೆದ್ರಿ. ಹೊರ್ತಿ ಜಾತ್ರೆ ಚಲೋ ಅದ, ಚಲೋ ಅದ ರೀ.
ಹಾಂ, ಜಾತ್ರೆ ಚಲೋ ಅದ್ರಿ. ಹ್ಞೂ,
ನಿಮ್ಮ ಯಾವ್ಯಾವ ದನಗಳು ತೊಗೊಂಡು ಬಂದಿರ ಅಂತ ಸ್ವಲ್ಪ ಹೇಳ್ರಿ ನಮ್ಗೆ. ಇದು ಗೇರ್ ರೀ.
ನಾವು ಗೀರ್ ಹೊಸ ತಂದೀವಿ ರೀ. ಹ್ಞೂ ರೀ, ನಾವು ಗುಜರಾತಿಂದ ತರ್ತೇವೆ ಸರ್.
ಗೀರ್ ಎಲ್ಲಿಂದ ತೊಗೊಂಡು ಬರ್ತೀರಿ ರಮೇಶ್? ಗುಜರಾತಲ್ಲಿ ಎಲ್ಲಿ?
ಹಾಂ, ಭಾವನಗರ ಸರ್.
ಭಾವನಗರಿಂದ ತೊಗೊಂಡು ಬರ್ತೀರಿ. ಅಲ್ಲಿ ತಂದು ಇಲ್ಲಿ ನೀವು ಮಾರ್ತೀರಿ.
ಭಾವನಗರ ತಂದು. ಹ್ಞೂ ಸರ್, ಮಾರಿ ವ್ಯಾಪಾರ ಮಾಡ್ತೀವಿ.
ಸ್ನೇಹಿತರೆ, ಇವರು ಆಲ್ಮೋಸ್ಟ್ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಇವರು ಗೇರ್ ಆಕಳುಗಳನ್ನು ಸಪ್ಲೈ ಮಾಡಿದ್ದಾರೆ ಮತ್ತು ಭಾಳ ಭರವಸೆ ವ್ಯಾಪಾರಿ ಕೂಡ. ಏನಾದರೂ ಹೆಚ್ಚು ಕಡಿಮೆ ಆದರೆ ಇವರು ಅದನ್ನು ಮರಳಿ ಬೇರೆ ಕೊಟ್ಟ ಉದಾಹರಣೆಗಳು ನಮ್ಮ ಹತ್ರ ತುಂಬ ಇದೆ. ಯಾರಾದರೂ ಗಿರ್ ಆಕಳುಗಳು ಬೇಕು ಅಂತ ಅನಿಸಿದರೆ ಇವರನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಸಲ ಏನೇನು ತೊಗೊಂಡು ಬಂದಿರಿ ರಮೇಶ್?
ಆರು ಸರ್.
ಈ ಸಲ ಯಾವ್ಯಾವ ಆಕಳ್ರಿ? ಇದು ಎಷ್ಟು ಸೂಲಿಂದ ಅದ ರೀ?
ಇದು ಎರಡನೇ ಸೋಲ್ ರೀ ಸರ್. ಎರಡನೇ ಸೋಲ್ ರೀ.
ಎರಡನೇ ಸೂಲ್ ಅದ ರೀ.
ಹ್ಞೂ ಸರ್.
ಹಾಂ ಹಾಂ, ಏನು ಹೇಳಿಗತ್ತೀರಿ?
ಇದಕ್ಕೆ 65 ಹೇಳಿರಿ ಸರ್.
65 ಹೇಳಿಗತ್ತೀರಿ. ಎಷ್ಟು ಹಾಲು ಕೊಡ್ತದ್ರಿ?
ಹ್ಞೂ ಸರ್. ಇದು 5-6 ಕೊಡ್ತಾರೆ ಸರ್.
ಬೆಳಗ್ಗೆ 5, ಸಂಜೆ?
ಹಾಂ, ಬೆಳಗ್ಗೆ 5 ರೀ, ಸಂಜೆ 4 4 ಕೊಡ್ತಾರೆ.
ಹಾಂ ರೀ, ಸಂಜೆ 4, 4:30 ಕೊಡ್ತದೆ ರೀ. ಹಾಂ ಹಾಂ ಹಾಂ, ಈಗ ಎಷ್ಟು ತಿಂಗಳು ಅದ ರೀ ಇದು?
ಇದು ಏನೋ ಒಂದು 10-12 ದಿವಸ ಹೋಗ್ತದೆ ರೀ.
10-12 ದಿವಸ ಹೋಗ್ತದೆ. ಓಕೆ Okay okay.
10-12 ದಿವಸ ಕರು ಆಗ್ತದೆ ರೀ.
ಇದು ರೀ, ಇದು ಕರು ಹಾಕ್ಯದ ರೀ.
ಇದು ಕರು ಹಾಕಿದ್ರಿ, ಇದು ಹೆಣಗರು ಐತಿ. ಹಾಂ, ಹೆಣಗರು ರೀ.
ಎಷ್ಟನೇ ಸೂಲ್ ರೀ ಇದು?
ಇದು ಎರಡನೇ ಸೋಲ್ ಸರ್.
ಎರಡನೇ ಸೂಲ್ ರೀ.
ಹ್ಞೂ ರೀ.
ಹಾಂ ಹಾಂ, ಇದ್ರದ್ದು ಏನು ರೇಟ್ ಹೇಳಿಗತ್ತೀರಿ?
ಇದು ರೇಟ 50 ರೀ ಸರ್.
50 ಹೇಳಿಗತ್ತೀರಿ.
ಹ್ಞೂ ರೀ ಸರ್.
ಹಾಲು ಎಷ್ಟು ಕೊಡ್ತದೆ ರೀ?
ಇದು ಹಾಲ 3 ಲೀಟ್ರ್ ಕೊಡ್ತಾರೆ ಸರ್.
3 ಲೀಟ್ರ್ ಕೊಡ್ತದೆ. ಬೆಳಗ್ಗೆ 3, ಸಂಜೆ 3.
ಒಂದು ಟೈಮ್ ಸಂಜೆಗೆ 3 ಸರ್.
ಹ್ಞೂ ಹ್ಞೂ ಹ್ಞೂ. ಇದು?
ಅದು 5 ಕೊಡ್ತಾರೆ ಸರ್. ಮೂರನೇ ಸೋಲಿಂದ ಇದು.
ಹಾಂ, ಮೂರನೇ ಸೂಲ್ ರೀ.
ಇದು ಮೂರನೇ ಸೋಲಿಂದ ಸರ್. ಹ್ಞೂ ಸರ್.
ಹಾಂ ಹಾಂ ಹಾಂ,
ಹ್ಞೂ ರೀ. ಇದು ವ್ಯಾಪಾರ ಆಗೈತ್ರಿ ಸರ್.
ಆಗೈತೆ ರೀ. ಓಕೆ ಓಕೆ. ಇದು ವ್ಯಾಪಾರ ಆದರೆ ಅದ್ರ ಮೇಲೆ ಇದು ಗುಲಾಲ್ ಹಾಕ್ತೀರೇನು ರೀ?
ಗುಲಾಲ್ ಹಾಕ್ತಾರೆ ಸರ್.
ಹಾಂ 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 ಹಾಂ.
ಹ್ಞೂ ಹ್ಞೂ.
ಎಷ್ಟಕ್ಕೆ ಐತ್ರಪ್ಪ ವ್ಯಾಪಾರದು?
ಇದು 55ಕ್ಕೆ ಐದಾರು ಸರ್.
55. ಎಲ್ಲಿಯವ್ರು ತೊಗೊಂಡ್ರಿ?
ಇದು ಚಿತ್ರದುರ್ಗ ತೊಗೊಂಡ್ರಿ.
ಚಿತ್ರದುರ್ಗದವ್ರು ತೊಗೊಂಡ್ರಿ.
ಹ್ಞೂ ಸರ್.
ಇಲ್ಲಿಂದ ಚಿತ್ರದುರ್ಗ ಹೆಂಗೆ ಕಳಿಸ್ತೀರಿ ನೀವು?
ಇಲ್ಲ, ಗಾಡಿ ಐತ್ರಿ.
ನಿಮ್ದ ಗಾಡಿ ಅದ?
ಗಾಡಿ ಐತೆ, ಅಶೋಕ್ ಲೇಲ್ಯಾಂಡ್ ಗಾಡಿ ಐತಿ.
ಅಶೋಕ್ ಲೇಲ್ಯಾಂಡ್ ಗಾಡಿ ಅದ.
ಹ್ಞೂ, ಇಳಿಸಿ ಬರ್ತೇವೆ.
ಅಲ್ಲಿ ಒಯ್ದು ಇಳಿಸಿ ಬರ್ತೀರಿ. ಅಲ್ಲಿ ಹೋದ್ಮೇಲೆ ಏನ್ರಿ ಹೆಚ್ಚು ಕಡಿಮೆ ಆದರೆ ಔಷಧ ಆಹಾರ ತಿನ್ನೋದ್ರಲ್ಲಿ ಏನಾರ ಆದ್ರೆ ನೀವು ಅವ್ರಿಗೆ ಸಪೋರ್ಟ್ ಮಾಡ್ತೀರಿ?
ಹೆಚ್ಚು ಕಡಿಮೆ ಏನಿಲ್ಲ ರೀ, ಎಲ್ಲ ಗ್ಯಾರಂಟಿ ಮೇಲೆ ಅವ್ರಿಗೆ ಸಪೋರ್ಟ್ ಮಾಡ್ತೇವೆ, ಹೇಳ್ತೇವಲ್ರಿ. ಹಿಂಗೆ ಹಿಂಗೆ ಆಯ್ತು ಹೇಳ್ತಾರೆ ರೀ, ನಾವು ಹೇಳ್ತೇವೆ, ಔಷಧಿ ಹೇಳ್ತೇವೆ ಆಮೇಲೆ.
ಸಪೋರ್ಟ್ ಮಾಡ್ತೀರಿ ಹೇಳ್ತೀರಲ್ರಿ.
ಹ್ಞೂ ಸರ್.
ಓಕೆ. ಇದು ಎಷ್ಟನೇ ಸೂಲ್ ಅಂದ್ರಿ?
ಮೂರನೇ ಸುಳ್ಳು ಸರ್.
ಮೂರನೇ ಸೂಲು 65,000ಕ್ಕೆ ವ್ಯಾಪಾರ ಆಗಿದೆ.
ಹ್ಞೂ.
ಓಕೆ.
ಇದು ರೀ?
ಇದು ಕ್ರಾಸ್ ರೀ, ಗೀರ್ ಕ್ರಾಸ್ ಆಗ್ಯದ ರೀ.
ಹಾಂ, ಕ್ರಾಸ್ ಏನ್ರಿ ಇದು?
ಹ್ಞೂ ಹ್ಞೂ.
ಹಾಂ ಹಾಂ ಹಾಂ, ಗೀರ್ ಕ್ರಾಸ್ ಅದು. ಎಷ್ಟನೇ ಸೂಲ್ ರೀ?
ಇದು ಎರಡನೇ ಸೂಲ್ ರೀ ಸರ್.
ಹಾಲು ರೀ?
ಹಾಲ 4 4 ಅದ ಸರ್.
ಹಾಂ, 4 ಲೀಟ್ರ್ ಕೊಡ್ತದೆ ರೀ.
4 ಲೀಟ್ರ್ ರೀ, 5 ಲೀಟ್ರ್.
Okay okay.
ಎರಡನೇ ಸೂಲ್ ರೀ.
ಎರಡನೇ ಸೂಲ್ ಅಲ್ರಿ? ಹಾಂ ಹಾಂ. ಅಂದ್ರೆ ಅರ್ಧಕ್ಕಿಂತ ಹೆಚ್ಚು ವ್ಯಾಪಾರ ಆಗಿಬಿಟ್ಟವು ನಿಮಗೆ?
ಆಗ್ಯಾವ ಆಗ್ಯಾವ ಸರ್, ಆಗ್ಯಾವ ಆಗ್ಯಾವ.
ಆಗ್ಯಾವಲ್ರಿ? ಹಾಂ, ಸಂತೆ ವ್ಯಾಪಾರ ಚಲೋ ಅದಂಗೆ, ಬಜಾರ್ ಚಲೋ ಅದ ರೀ.
ಚಲೋ ಚಲೋ ಅದ್ರಿ ವ್ಯಾಪಾರ. ಹ್ಞೂ ಹ್ಞೂ ರೀ.
ಓಕೆ ಓಕೆ. ನೋಡಿರಿ, ನಮ್ಮ ವೀಕ್ಷಕರು ರೈತರು ನಿಮ್ಗೆ ಫೋನ್ ಮಾಡ್ತಾರೆ, ಯಾರಾದರೂ ಗೀರ್ ತಳಿ ಬೇಕು ಅಂತ ಹೇಳಿದ್ರೆ
ಹಾಂ, ಮಾಡಿರಿ ಮಾಡಿ. ಹಾಂ, ಎಲ್ಲ ಥರ ಸೈವಾಲ್ ಸಿಗ್ತಾವ್ರಿ, ಗೀರ್ ಸಿಗ್ತಾವ್ರಿ, ಕಾಮ್ ಸೈವಾಲಿ ಕೊಡ್ತೀವಿ.
ಸೈವಾಲು ಕೊಡ್ತೀರಲ್ಲ ನೀವು? ತಂದಿರೇನ್ರಿ ಸೈವಾಲ್ ಇಲ್ಲಿ?
ಸೈವಾಲ್ ಇಲ್ಲಿ ತಂದಿಲ್ಲ ಸರ್.
ಸೈವಾಲ ಕಾಂಕ್ರೇಜ್ ಕೇಳಿಕತ್ತಾರ ಜನ, ತಂದ್ರೆ ಹೇಳ್ರಿ.
ಹಾಂ ಹಾಂ, ಕೇಳ್ತಾರೆ ಸರ್.
ಏನು ಕೇಳಿದ್ರು ಸ್ವಲ್ಪ ಭರವಸೆ ಮೇಲೆ ನಿಮ್ಮ ಹತ್ರ ಬರ್ತಾರೆ, ಸ್ವಲ್ಪ ಭರವಸೆ ಮೇಲೆ ಅವ್ರಿಗೆ ಕೊಡ್ರಿ ನಿಮ್ಮ ರೇಟ್ ನೋಡಿ.
ಹ್ಞೂ ಹ್ಞೂ ಹ್ಞೂ. ಆಯ್ತು.
ಹಾಂ, ಮತ್ತು ಮುಂದಿನ ಜಾತ್ರೆ ಯಾವ ಕಡೆ ಹೋಗ್ತೀರಿ?
ನಮ್ದು ಸರ್. ಮುಂದಿನ ಜಾತ್ರೆ ಮತ್ತೆ ಏನು ಆದಲ್ರಿ, ಸಂಕ್ರಮಣ ಬಿಜಾಪುರ ರೀ.
ಬಿಜಾಪುರ ಬರ್ತೀರಿ?
ಹ್ಞೂ ಹ್ಞೂ ಸರ್.
ಮಹಾರಾಷ್ಟ್ರ ಅದು ಹೋಗಲ್ಲ?
ಮಹಾರಾಷ್ಟ್ರ ಹೋತೇವಲ್ರಿ.
ಹೋಗ್ತೀರಿ.
ಈಗ ಜತ್ತಿ ಐತಲ್ರಿ, ಜತ್ತಿಗೆ ಹೋತೇವ್ರಿ.
ಯಾವತ್ತದ್ರಿ ಜತ್ತು?
ಜತ್ತ ಅದು ಎಳ್ಳಮಸಿಗೆ ಅದ ರೀ.
ಎರಡು ಅಂಶ ಅದ್ರಿ.
ಅಮಾಸಿ ದಿವಸ ಫುಲ್ ಇರ್ತದೆ ರೀ.
ಹಾಂ ಹಾಂ ಹಾಂ. ನಿಮ್ಮನ್ನು ಕೇಳ್ಕೊಂಡು ನಮ್ಮ ರೈತರು ಯಾರಾದರೂ ಗೀರ್ ಹಸುನ್ ತೊಗೋಬೇಕಂತ ಮಾಡಿದ್ರೆ ಅವ್ರು ಸ್ವಲ್ಪ ಫೋನ್ ನಂಬರ್ ಹೇಳ್ರಲ್ಲ.
ಹ್ಞೂ ರೀ. 63 ರೀ 60 ರೀ 41 ರೀ 8792 ರೀ
6360418792.
92.
ನಮಸ್ಕಾರ.